ನಮ್ಮ BLOOD ಶುಗರ್ ಲೆವೆಲನ್ನು ಯಾವಾಗ ಚೆಕ್ ಮಾಡಿಸ್ಬೇಕು ಅಂದರೆ, ನಮಗೆ DIABETES ಇದೆಯೋ ಇಲ್ಲೋ ಅಂತ ತಿಳ್ಕೊಳ್ಳಿಕ್ಕೆ ರಕ್ತ ಪರೀಕ್ಷೆಯನ್ನು ಯಾವಾಗ ಮಾಡಿಸ್ಬೇಕು ಅಂತಕ್ಕಂಥ ಪ್ರಶ್ನೆ. ನಾರ್ಮಲಾಗಿ ಎಲ್ಲರೂ ಸಜೆಸ್ಟ್ ಮಾಡ್ತಾ ಇರ್ತಾರೆ. ಏನಂತ ಅಂದರೆ, ಅಯ್ಯೋ ನಿಮಗೆ ನಲವತ್ತು ವರ್ಷ ಆಗಿದೆಯಾ, ನೀವು ಶುಗರ್ ಚೆಕ್ ಮಾಡಿಸ್ಕೊಳ್ಳೇಬೇಕು, ಯಾಕಂದರೆ ಮೂವತ್ತು ವರ್ಷ ದಾಟಿದ ಮೇಲೆ ಈ DIABETES ಸಕ್ಕರೆ ಕಾಯಿಲೆ ಬರ್ತಕ್ಕಂಥ ರಿಸ್ಕು ಅತಿ ಹೆಚ್ಚಾಗುತ್ತೆ. ಮೂವತ್ತು ವರ್ಷ ದಾಟ್ತಿದ್ದಾಗೆ ನೀವು ಪ್ರತಿ ವರ್ಷ ವರ್ಷ ನೀವು ಶುಗರ್ ಚೆಕ್ ಮಾಡಿಸ್ಕೊಳ್ಳಿ, ಬ್ಲಡ್ ಟೆಸ್ಟ್ ಮಾಡಿಸ್ತಾ ಇರ್ರಿ, ಮಾಸ್ಟರ್ ಹೆಲ್ತ್ ಚೆಕಪ್ ಮಾಡಿಸ್ಕೊತಾ ಇರ್ರಿ ಅಂತ ಹೇಳ್ತಾ ಇರ್ತಾರೆ. ಸರಿ, ಇಲ್ಲ ನಿಮ್ಮ ಪೇರೆಂಟ್ಸಿಗೆ DIABETES ಇದೆಯಾ, ಹಾಗಿದ್ರೆ ತುಂಬ ರಿಸ್ಕಲ್ಲಿದ್ದೀರಾ ನೀವು, ನಿಮಗೂ ಕ DIABETES ಬರ್ಬೋದು, ನಿಮ್ಮ ತಂದೆ ತಾಯಿಯಿಂದ ನಿಮಗೆ DIABETES ಬರ್ತಕ್ಕಂಥ ಸಾಧ್ಯತೆ ಅತಿ ಹೆಚ್ಚು, ಹಾಗಾಗಿ ನೀವು ಕೂಡ ರೆಗ್ಯುಲರಾಗಿ ಶುಗರ್ ಚೆಕ್ ಮಾಡಿಸ್ಕೊತಾ ಇರಿ, ವರ್ಷ ವರ್ಷ ಮೂರು ತಿಂಗಳು ಆರು ತಿಂಗಳಿಗೂ ಒಂದೊಂದು ಸಲ ಶುಗರ್ ಚೆಕ್ ಮಾಡಿಸ್ಕೊಡ್ತಾ ಇರಿ ಅಂತ ಹೇಳ್ತಾರೆ. ಅಥವಾ ಎಲ್ಲೋ ಒಂದು ಕಡೆ ಫ್ರೀ ಹೆಲ್ತ್ ಕ್ಯಾಂಪ್ ನಡೀತಾ ಇದೆ ಅಂತಂದರೆ ಅಲ್ಲಿ ಸಾಮಾನ್ಯವಾಗಿ ಶುಗರ್ ಚೆಕ್ ಮಾಡೋದು ಫ್ರೀಯಾಗಿ, ಫ್ರೀ ಬಿ ಪಿ ಮತ್ತು ಶುಗರ್ನ ಉಚಿತವಾಗಿ ಚೆಕ್ ಮಾಡಿಬಿಟ್ಟು ಆರೋಗ್ಯವಾಗಿರ್ತಕ್ಕಂಥವ್ರಿಗೆ DIABETES ಅಂತ ಕೊಡ್ತಕ್ಕಂಥ ನಡೀತಾ ಇರುತ್ತೆ. ಫ್ರೀಯಾಗಿ ಮಾಡ್ತಾ ಇದ್ದಾರೆ, ಸರಿ ಹೋಗಿ ನಾವು ಚೆಕ್ ಮಾಡಿಸ್ಕೊಳ್ಳೋಣ ಅಂತ ಹೋಗಿ ಮಾಡಿಸ್ಕೊಳ್ತಕ್ಕಂಥವ್ರು ಅತಿ ಹೆಚ್ಚು. ಇನ್ನು ಏನಂತಂದರೆ ಡಾಕ್ಟರ್ಸ್ ಅಡ್ವೈಸ್ ಮಾಡಿಬಿಟ್ಟಿರ್ತಾರೆ, ಏನು ಡಾಕ್ಟರ್ಸ್ ಹತ್ರ ನೀವು DIABETES ಗೆ ಅಂತ ಹೋಗಿರಲ್ಲ, DIABETES ಚೆಕ್ ಮಾಡಿಸ್ಬೇಕು ಅಂತಲೂ ಹೋಗಿರಲ್ಲ, ಬೇರೆ ಕಾಯಿಲೆಯಿಂದ ಹೋಗಿರ್ತಾರೆ. ನೋಡಿ ಜ್ವರ ಬಂದಿದೆ, ಮೈಕೈ ನೋವು ಇಂಥದ್ದು ಏನೋ ಬೇರೆ ಕಾಯಿಲೆಗೆ ಅಂತ ತೋರಿಸ್ಕೊಳ್ಳಿಕ್ಕೆ ಹೋದಾಗ ಬ್ಲಡ್ ಟೆಸ್ಟಿಂಗ್ ಅಂತ ಬರ್ದು ಕೊಟ್ಬಿಡ್ತಾರೆ, ರೂಟೀನ್ ಬ್ಲಡ್ ಚೆಕಪ್ ಅಂತ ಬರ್ದು ಕೊಟ್ಬಿಟ್ಟು ಅದರಲ್ಲಿ ಈ DIABETES ಎಲ್ಲದನ್ನೂ ಕೂಡ ಮೆನ್ಷನ್ ಮಾಡಿಬಿಟ್ಟಿರ್ತಾರೆ. ಸೊ ಅಥವಾ ಇನ್ನೊಂದು ಏನಾಗುತ್ತೆ ಅಂತಂದರೆ, ಕಂಪನಿಗಳಲ್ಲಿ ರೆಗ್ಯುಲರ್ ಹೆಲ್ತ್ ಚೆಕಪ್ ಅಂತ ಹೇಳ್ಬಿಟ್ಟು ಒಂದಿಷ್ಟು ನೂರ ಎಂಟು ಬ್ಲಡ್ ಟೆಸ್ಟನ್ನು ಮಾಡಿಬಿಟ್ಟು ಅದರಲ್ಲಿ ಡಯಾಬಿಟಿಸನ್ನು ಚೆಕ್ ಮಾಡಿಸೋದು ಈಗ ಒಂದು ಆಲ್ಮೋಸ್ಟ್ ರೂಟೀನ್ ಆಗಿದೆ. ಎಲ್ಲ ರೀತಿ ಕ ಎಲ್ಲ ಕಂಪನಿಗಳಲ್ಲಿ ಈ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಏನಾಗುತ್ತೆ, ಫ್ರೆಂಡ್ಸ್ ಹೇಳಿದ್ರು, ಫ್ರೆಂಡ್ಸ್ ಅವನಿಗೆ ಯಾರಿಗೂ DIABETES ಇರುತ್ತೆ, ಅವನು ನಾ ಬಂದು ಬಂದು ಹೇಳ್ತಿರ್ತಾನೆ, ನೀನು ಚೆಕ್ ಮಾಡಿಸ್ಕೊಳ್ಳೋ, ನೀನು ಚೆಕ್ ಮಾಡಿಸ್ಕೊಳ್ಳೋ ಅಂತೇಳಿ ಫ್ರೆಂಡ್ಸ್ ಅಡ್ವೈಸ್ ಮಾಡ್ತಿರ್ತಾರೆ. ಅಥವಾ ಮನೇಲಿರ್ತಕ್ಕಂಥ ಫ್ಯಾಮಿಲಿ ಮೆಂಬರ್ಸ್ ಅಡ್ವೈಸ್ ಮಾಡ್ತಿರ್ತಾರೆ, ರೆಗ್ಯುಲರ್ ನೀನು ಚೆಕ್ ಮಾಡಿಸ್ಕೋ, ಶುಗರ್ ಚೆಕ್ ಮಾಡಿಸ್ಕೋ ಅಂತ ಹೇಳ್ಬಿಟ್ಟು. ಸೊ ಏನಾಗುತ್ತೆ ನೋಡಿ, ಈ ರೀತಿ ಅಡ್ವೈಸ್ ಮಾಡಿ ಮಾಡಿ ನಾವು ಬ್ಲಡ್ ಟೆಸ್ಟ್ ಮಾಡಿಸ್ಬಿಟ್ಟು ಈ ಒಂದು ರೀಸೆಂಟಾಗಿ ಏನಾಗಿದೆ, ಕೆಲವು ವರ್ಷಗಳಿಂದ ಅತಿ ಹೆಚ್ಚಾಗಿ DIABETES ಮತ್ತು ಹೈಪರ್ ಟೆನ್ಷನ್, ಬಿ ಪಿ ಮತ್ತು ಶುಗರ್ ಅಂತಕ್ಕಂಥದ್ದು ಅತಿ ಹೆಚ್ಚಾಗಿ ಇನ್ಕ್ರೀಸ್ ಆಗೋಗಿದೆ. ಸರಿ ಸರ್, ಇದು ನಾರ್ಮಲ್ ರೇಂಜ್ ಇರಬೇಕು, ಮತ್ತು ಅದೇ ಹಾಗೆ ರೈಸ್ ಆಗೋಕ್ಕೆ ಹೇಗೆ ಸ್ಟಾರ್ಟ್ ಆಗುತ್ತೆ? ಇವರು ಟೆಸ್ಟ್ ಮಾಡಿಸಿದ್ದಂತ ಅದರಿಂದ ತಾನೇ ನಮಗೆ ಗೊತ್ತಾಗಿದ್ದು, ಮತ್ತು ರೈಸ್ ಆಗಿ ನಾವು ಸಂಖ್ಯೆ ಜಾಸ್ತಿ ಆಗಲಿಕ್ಕೆ ಏನು ಕಾರಣ, ಅದಕ್ಕೂ ಇದಕ್ಕೆ ಏನು ಸಂಬಂಧ ಅಂತಕ್ಕಂಥ ಪ್ರಶ್ನೆ. ನೋಡಿ, ಇದು ಏನಾಯಿತು, ಮುಂಚೆ ಹೇಗಿತ್ತು ಅಂತಂದರೆ DIABETES ಶುಗರ್ ಲೆವೆಲ್ ಎಷ್ಟಿರಬೇಕು ಅಂತ ಹೇಳೋದಾದರೆ ಟೂ ಹಂಡ್ರೆಡ್ಗಿಂತ ಜಾಸ್ತಿ ಇದ್ದರೆ ಅದನ್ನು DIABETES ಅಂತ ಕನ್ಸಿಡರ್ ಮಾಡ್ತಿದ್ರು ಕೆಲವು ಸುಮಾರು ವರ್ಷಗಳ ಮುಂಚೆ. ಅವಾಗಿನ್ನೂ ಈ ಒಂದು ಆರೋಗ್ಯ ಅನ್ನೋದು, ವೈದ್ಯಕೀಯ ಅನ್ನೋದು ಒಂದು ವ್ಯಾಪಾರೀಕರಣ ಆಗಿರಲಿಲ್ಲ ಅಂತ ಸಮಯದಲ್ಲಿ ಶುಗರ್ ಲೆವೆಲ್ ಇನ್ನೂರು ಇದ್ದರೂ ಸಾಕು, ಏನು ತೊಂದರೆ ಇಲ್ಲ, ಇನ್ನೂರು ಒಳಗೆ ಮೇಂಟೈನ್ ಮಾಡಿ ಅಂತಕ್ಕಂಥ ಇತ್ತು. ಸರಿ, ಅದನ್ನು ಕೆಲ ದಿನಗಳ ನಂತರ ಏನು ಮಾಡಿದರು, ಇನ್ನೂರು ಇದ್ದನ್ನು ನೂರ ಐವತ್ತಕ್ಕೆ ತೊಗೊಂಬಂದರು. ನೂರ ಐವತ್ತಕ್ಕೆ ತೊಗೊಂಬರ್ತಿದ್ದ ಹಾಗೆ ಏನಾಯಿತು, ಅನೇಕ ಜನ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ, ಪ್ರಪಂಚದಾದ್ಯಂತ ಕೋಟ್ಯಾಂತರ ಜನಕ್ಕೆ ಈ DIABETES ಅನ್ನೋದು ಕಾಣಿಸ್ಕೊತು. ಯಾಕಂತಂದರೆ ನೀವು ಇದನ್ನೇ ರೆಡ್ಯೂಸ್ ಮಾಡಿಬಿಟ್ರಿ, ಇನ್ನೂರು ಇದ್ದರೆ ಸಾಕು ಅಂತಂತವ್ರು ನೆಕ್ಸ್ಟ್ ನೂರೈವತ್ತಕ್ಕೆ ತಂದುಬಿಟ್ರು. ನೂರ ಎಂಬತ್ತು ನೂರ ತೊಂಬತ್ತು ಇದ್ದಂಥವ್ರು ಮುಂಚೆ ಎಲ್ಲ ನಾರ್ಮಲ್ ಅಂತ ನಾವೇನು ಕನ್ಸಿಡರ್ ಮಾಡ್ತಿದ್ರಲ್ಲ, ಅವ್ರಿಗೆಲ್ಲರಿಗೂ DIABETES ಅಂತ ಲೇಬಲ್ ಮಾಡೋ ಹಾಗಾಯಿತು. ನೆಕ್ಸ್ಟು ಕ್ರಮೇಣವಾಗಿ ಅದನ್ನು ನೂರೈವತ್ತರಿಂದ ನೂರ ಹತ್ತಕ್ಕೆ ಇಳಿಸಿ ಅಟ್ ಪ್ರೆಸೆಂಟ್ ಈಗಿನ ಒಂದು ಪರಿಸ್ಥಿತಿನಲ್ಲಿ ನೂರ ಹತ್ತಕ್ಕಿಂತ ಜಾಸ್ತಿ ಇತ್ತು ತಕ್ಷಣ ನಿಮಗೆ DIABETES ಇದೆ ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಏನಾಗಿದೆ, ಈ ಒಂದು ಡಯಾಬಿಟಿಸಿನ ಸಂಖ್ಯೆ ಅದು ನಾರ್ಮಲ್ ಟೂ ಹಂಡ್ರೆಡ್ ತನಕ ನಾರ್ಮಲ್ ಅಂತ ಇದ್ದಿದ್ದನ್ನು ನೂರ ಹತ್ತಕ್ಕೆ ತಂದುಬಿಟ್ಟು ಡಯಾಬಿಟಿಸ್ನ ಸಂಖ್ಯೆ ಜಾಸ್ತಿ ಮಾಡಿದರು. ಆಮೇಲೆ ಎಲ್ಲರೂ ಮಾಡಿಸ್ಕೊಳ್ಳಿ, ಅದಕ್ಕಿದೆ ಮಾಡಿಸ್ಕೊಳ್ಳಿ, ಇದು ಅಲ್ಲಿ ಮಾಡ್ತಾರೆ ಚೆಕ್ ಮಾಡಿಸ್ಕೊಳ್ಳಿ, ಫ್ರೀಯಾಗಿ ಚೆಕ್ ಮಾಡಿಸ್ಕೊಳ್ಳಿ, ನಿಮ್ಮ ತಂದೆಗಿದೆ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇದರ ಸಂಖ್ಯೆನ ಅತಿ ಹೆಚ್ಚಾಗಿ, ಅದು ಕೆಲವೇ ವರ್ಷಗಳಿಂದ ಅತಿ ಹೆಚ್ಚಾಗಿದ್ದು ರೇಸ್ ಆಗಿದೆ. ಇನ್ನೂ ಸುದ್ದಿ ಇನ್ನೊಂದು ಸುದ್ದಿ ಏನಂದರೆ ನೂರ ಹತ್ತರಿಂದ ಇದನ್ನು ನೂರಕ್ಕೆ ಇಳಿಸ್ತಕ್ಕಂಥದ್ದು ಪ್ರಯತ್ನ ಕೂಡ ನಡೀತಾ ಇದೆ. ಇನ್ನು ಕೆಲವೇ ವರ್ಷಗಳಲ್ಲಿ ಬಂದರೂ ಬರ್ಬೋದು. ಇದು ನಿಮ್ಮದು ನೂರಕ್ಕಿಂತ ಜಾಸ್ತಿ ಇತ್ತು ಅಂತ ನಿಮಗೆ DIABETES ಆಲ್ರೆಡಿ ಆಲ್ಮೋಸ್ಟ್ ಈಗಲೇ ಅಲ್ಲಿ ಹೇಳ್ತಿದ್ದಾರೆ ನೂರು ಒಳಗೆ ಬರಬೇಕು ಅಂತ ಹೇಳ್ತಿದ್ದಾರೆ. ನೂರು ಮೇಲೆ ಬಂದರೆ ನಿಮಗೆ DIABETES ಅಂತ ಕನ್ಸಿಡರ್ ಮಾಡಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತಾರೆ. ಆ ರೀತಿ ಆಗಿದ್ದೇ ಪಕ್ಷದಲ್ಲಿ ನನ್ನ ಒಂದು ಅಭಿಪ್ರಾಯದಲ್ಲಿ ಇನ್ನು ಹತ್ತರಿಂದ ಕೆಲವೇ ಹತ್ತರಿಂದ ಇಪ್ಪತ್ತು ವರ್ಷಗಳಲ್ಲಿ ಸಾಕು, ಪ್ರತಿಯೊಬ್ಬರು ಕೂಡ ಇನ್ಕ್ಲೂಡಿಂಗ್ ಮಕ್ಕ ಮಕ್ಕಳು ಮಕ್ಕಳನ್ನು ಚಿಕ್ಕ ಚಿಕ್ಕ ಮಕ್ಕಳನ್ನು ಕೂಡ DIABETES ಇದೆ ಅಂತ ಹೇಳಿ ಲೇಬಲ್ ಮಾಡ್ತಕ್ಕಂಥ ಕೆಲಸ ಆಗುತ್ತೆ. ಸೊ ಫಸ್ಟು ಈ ಒಂದು DIABETES ಅನ್ನೋದನ್ನು ನಿಮ್ಮ ಮೈಂಡಿಗೆ ತುಂಬ್ತಾ ಹೋಗ್ತಾರೆ. ಏನಂತಂದರೆ ಸಕ್ಕರೆ ಕಾಯಿಲೆ ನೋಡಿ, ಇದು ಶುಗರ್ ಲೆವೆಲ್ ಇಷ್ಟಿರಬೇಕು, ಇದಕ್ಕಿಂತ ಜಾಸ್ತಿ ಇದ್ದರೆ DIABETES ಅಂತೀವಿ, ಅದು ಜಾಸ್ತಿ ಇದ್ದರೆ ಏನಾಗುತ್ತೆ, ನಿಮಗೆ ಹಾರ್ಟಿಗೆ ತೊಂದರೆ ಆಗುತ್ತೆ, ಕಿಡ್ನಿಗೆ ತೊಂದರೆ ಆಗುತ್ತೆ, ಹಾಗೆ ಹೀಗೆ ಅಂತೇಳಿ ನೆಗೆಟಿವಿಟಿನ ಮೊದಲು ಮೈಂಡಲ್ಲಿ, ಅಂದರೆ ಕಾಯಿಲೆ ಅನ್ನೋದನ್ನು DIABETES DIABETES ಅಂತಕ್ಕಂಥದ್ದನ್ನು ನಮ್ಮಗಳ ಮೈಂಡಿಗೆ ತುಂಬ್ತಾ ಹೋಗ್ತಾರೆ. ನೆಕ್ಸ್ಟ್ ಯಾವಾಗ ತಲೆಯಲ್ಲಿ ಕೂತ್ಕೊಳ್ಳುತ್ತೋ ಕೆಲವೇ ದಿನಗಳಲ್ಲಿ ರಿಪೀಟೆಡ್ ಆಗಿ ನೀವು ಚೆಕ್ ಮಾಡಿಸ್ತಾ ಇದ್ದರೆ ಅದು ಮೈಂಡಿಂದ ಸೀದಾ ಸೆಲ್ಸ್ ನಮ್ಮ ದೇಹಕ್ಕೆ ಸೀಪ್ ಆಗಿಬಿಡುತ್ತೆ, ಮೈ ಮನಸ್ಸಿನಿಂದ ದೇಹದಲ್ಲಿ ರಿಫ್ಲೆಕ್ಟ್ ಆಗಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಈ ಸ್ಟಾರ್ಟ್ ಟು ಸ್ಟಾರ್ಟ್ ವಿತ್ ಬಿಗಿನಿಂಗಲ್ಲಿ ಇದೊಂದು DIABETES ಅಂತಕ್ಕಂಥದ್ದು ಒಂದು ಸೈಕಾಲಜಿಕಲ್ ಡಿಸಾರ್ಡರ್, ಮಾನಸಿಕ ಕಾಯಿಲೆ, ತಲೆಯಲ್ಲಿರುತ್ತೆ. ಶುಗರ್ ಲೆವೆಲು ಜಾಸ್ತಿ ಆದ್ರೆ ಹಾಗೆ ಹೀಗೆ ಅಂತಕ್ಕಂಥದ್ದು ಕೇವಲ ತಲೆಯಲ್ಲಿ ಇರ್ತಕ್ಕಂಥದ್ದು. ಸ್ವಲ್ಪ ಬಾರ್ಡ್ರ್ ಇದೆ, ಸ್ವಲ್ಪ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಮೆಡಿಸಿನನ್ನು ಸ್ಟಾರ್ಟ್ ಮಾಡಿ ಅದನ್ನು ಪರ್ಮನೆಂಟಾಗಿ ಒಂದು ಫಿಸಿಕಲ್ ಮಾನಸಿಕ ಕಾಯಿಲೆನ ಒಂದು ದೈಹಿಕ ಪರ್ಮನೆಂಟ್ ಆಗಿರ್ತಕ್ಕಂಥ ಒಂದು ದೈಹಿಕವಾದ ಒಂದು ಕಾಯಿಲೆ ಮಾಡಿಬಿಡ್ತಾರೆ. ಹಾಗೆ ನನ್ನ ಒಂದು ಅಡ್ವೈಸ್ ಏನಂತಂದರೆ, ಟೆಸ್ಟ್ ಮಾಡಿಸ್ಬೇಡಿ. ಎಷ್ಟೇ ಏಜ್ ಆಗಿರಲಿ ನಿಮಗೆ, ನಿಮ್ಮ ತಂದೆ ತಾಯಿಗೆ DIABETES ಇರಲಿ, ಯಾವುದೇ ಕಾರಣಕ್ಕೂ ನೀವು ಟೆಸ್ಟ್ ಮಾಡಿಸ್ತಕ್ಕಂಥ ಅವಶ್ಯಕತೆ ಇಲ್ಲ. ಅನ್ಲೆಸ್ ನಿಮಗೆ ಈ ಡಯಾಬಿಟಿಸಿಗೆ ಸಂಬಂಧಪಟ್ಟ ಕೆಲವೊಂದು ಲಕ್ಷಣಗಳು ಇದ್ದರೆ ಮಾತ್ರ ನೀವು ಟೆಸ್ಟ್ ಮಾಡಿಸ್ಬೇಕು. ಅದು ಯಾವುದು ಲಕ್ಷಣಗಳಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನೀವು ಟೆಸ್ಟ್ ಮಾಡಿಸ್ಬೇಡಿ. ಸರಿ, ಯಾವ ಲಕ್ಷಣಗಳಿದ್ದರೆ ಟೆಸ್ಟ್ ಮಾಡಿಸ್ಬೇಕು ಅಂತ ನೋಡೋದಾದರೆ, ಫಸ್ಟ್ ಅಂದರೆ ಎಕ್ಸೆಸಿವ್ ಯೂರಿನೇಷನ್. ಫಸ್ಟು ಅತಿ ಹೆಚ್ಚಾಗಿ ಮೂತ್ರಸ್ರಾವ ಮೂತ್ರ ಹೋಗ್ತಾ ಇರ್ತದೆ. ಅದರಲ್ಲೂ ಕೂಡ ಎಸ್ಪೆಷಲಿ ನೈಟ್ ಟೈಮ್ ಎದ್ದೆದ್ದು ಹೋಗ್ತಾ ಇರ್ತಾರೆ. ಸೊ ಮಲಗಿದಾದ್ಮೇಲೆ ಒಂದು ಮೂರ್ನಾಲ್ಕು ಸಲ ಎಚ್ಚರ ಆಗುತ್ತೆ, ಏನಕ್ಕೆ ಯೂರಿನ್ ಪಾಸ್ ಮಾಡಬೇಕು ಅಂತ ಎದ್ದು ಹೋಗ್ತಾ ಇರ್ತಾರೆ. ಇದ್ದಿದ್ದಾಗ ನೀವು ಬ್ಲಡ್ ಟೆಸ್ಟ್ ಮಾಡಿಸ್ಬೋದು. ನೆಕ್ಸ್ಟು ಬಾಯಾರಿಕೆ ಅತಿ ಹೆಚ್ಚಾಗ್ತಕ್ಕಂಥದ್ದು, ಗಂಟೆ ಗಂಟೆಗೆ ಅರ್ಧ ಅರ್ಧ ಗಂಟೆಗೆ ಒಂದೊಂದು ಸಲ ನೀರು ಕುಡಿಬೇಕು ಅಂತ ಅನಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂಥ ಸಮಯದಲ್ಲಿ ನೀವು ಕೂಡ ಬ್ಲಡ್ ಟೆಸ್ಟ್ ಮಾಡಿಸ್ಬೋದು. ಆಮೇಲೆ weight loss, significant weight loss ಏನಂದರೆ ಒಂದು ಕೆಲವೇ ತಿಂಗಳುಗಳಲ್ಲಿ, ಎರಡು ಮೂರು ತಿಂಗಳಲ್ಲಿ ನಿಮ್ಮ ದೇಹದ ಒಂದು ಐದರಿಂದ ಹತ್ತು ಪರ್ಸೆಂಟ್ನಷ್ಟು ತೂಕ ಕಡಿಮೆ ಆದರೂ ಕೂಡ DIABETES ಇರ್ತಕ್ಕಂಥ ಸಾಧ್ಯತೆ ಇರ್ತದೆ. ಅಂಥ ಸಮಯದಲ್ಲಿ ಚೆಕ್ ಮಾಡಿಸ್ಕೊಳ್ಳಿ. ಸೊ ಬರ್ನಿಂಗ್ ಫಿಟ್, ಕಾಲು ಪಾದ ಉರಿ ಬರ್ತಾ ಇದೆಯೇ, ನೀವು ಚೆನ್ನಾಗಿ ಒಳ್ಳೆ ಆಹಾರನ ತಿಂತೆ, ಪೌಷ್ಟಿಕವಾದ ಆಹಾರನೇ ಉಪಯೋಗಿಸ್ತಿದ್ದೀರಾ, ಆದರೂ ಕೂಡ ಕಾಲು ಉರಿ ಬರ್ತಾ ಇದೆ. ವಿಟಮಿನ್ ಡೆಫಿಷಿಯನ್ಸಿಂದನೂ ಕಾಲು ಉರಿಬೋದು ಬರ್ಬೋದು. ಬಟ್ ಆದರೆ ನೀವು ಒಳ್ಳೆ ಆಹಾರ ತಿಂತಾ ಇದ್ದೀರಾ, ಸ್ಟಿಲ್ ಆದರೂ ಕೂಡ ಕಾಲು ಉರಿ ಇದೆ ಅಂತಂದರೆ ನೀವು ಶುಗರ್ನ ಚೆಕ್ ಮಾಡಿಸ್ಕೋಬೋದು. ಅಥವಾ ಗಾಯ ಒಣಗ್ತಾ ಇಲ್ಲ, ಗಾಯ ಆಗಿದೆ, ಗಾಯ ಆಗಿದ್ದ ಗಾಯ ಇಷ್ಟೇ ಮಾತ್ರೆ ತೊಗೊಂಡ್ರು ಕೂಡ ತಿಂಗಳಾರುಗಟ್ಟಲೆ ಗಾಯ ಒಣಗ್ತಾ ಇಲ್ಲ ಅಂದರೂ ಕೂಡ ನೀವು ಶುಗರ್ನ ಚೆಕ್ ಮಾಡಿಸ್ಕೋಬೋದು. ಆಮೇಲೆ ಗಾಯಗಳಲ್ಲಿ ಸ್ಪೆಷಲ್ಲಾಗಿ ಮೂತ್ರ ಮಾಡ್ತಕ್ಕಂಥ ಜಾಗದಲ್ಲಿ ಕ್ರ್ಯಾಕ್, ಗಂಡು ಮಕ್ಕಳಲ್ಲಿ ಕ್ರ್ಯಾಕ್ ಬರುತ್ತೆ.
ಅಲ್ಸರ್ ಥರ ಉಂಡು ಥರ ಅಲ್ಸರ್ ಥರ ಆಗುತ್ತೆ. ಅಂಥ ಸಮಯದಲ್ಲೂ ಕೂಡ DIABETES ಇರ್ತಕ್ಕಂಥ ಸಾಧ್ಯತೆ ಅತಿ ಹೆಚ್ಚಿರ್ತದೆ ಅದರಲ್ಲಿ. ಸೊ ಈ ಸದ್ಯಕ್ಕೂ ಈಗೀಗಂತೂ ನಾವು ನೋಡ್ತಿರೋದು ಏನಂತಂದರೆ, ಮೂತ್ರ ಮಾಡೋ ಜಾಗದಲ್ಲಿ ಕ್ರ್ಯಾಕ್ ಅಥವಾ ಅಲ್ಸರ್ ಥರ ಆಯಿತು ಅಂತಂದರೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಅಂಥ ವ್ಯಕ್ತಿನಲ್ಲಿ ಒಂದು DIABETES ಇರ್ತಕ್ಕಂಥ ಸಾಧ್ಯತೆ ಅತಿ ಹೆಚ್ಚಾಗಿರ್ತದೆ. ಹೆಣ್ಣು ಮಕ್ಕಳಲ್ಲಿ ನೋಡೋದಾದರೆ ಸೊ ವೈಟ್ ಡಿಸ್ಚಾರ್ಜ್, ಬಿಳೆ ಮುಟ್ಟು ಕಾಣಿಸ್ಕೊಳ್ತಕ್ಕಂಥ ಅದು ತುಂಬ ಫ್ರೀಕ್ವೆಂಟಾಗಿ ನಾಲ್ಕು ಹದಿನೈದು ದಿವಸಕ್ಕೆ ತಿಂಗಳಿಗೆ ಮತ್ತೆ ಮತ್ತೆ ರಿಪೀಟೆಡ್ ಆಗಿ ಇನ್ಫೆಕ್ಷನ್ ಆಗಿ ವೈಟ್ ಡಿಸ್ಚಾರ್ಜ್ ಕಾಣಿಸ್ಕೊಳ್ತಕ್ಕಂಥ ಸಾಧ್ಯತೆ ಇರ್ತದೆ. ಅಂಥವರು ಸೊ BLOOD ಶುಗರ್ ಲೆವೆಲನ್ನು ಚೆಕ್ ಮಾಡಿಸ್ಕೋಬೋದು. ಅಥವಾ ಸಡನ್ನಾಗಿ ಕಣ್ಣು ಮಂಜಾಗ್ತಾ ಬಂತು, ಕಣ್ಣು ಸರಿಯಾಗಿ ದೃಷ್ಟಿ ಸರಿಯಾಗಿ ಕಾಣ್ತಾ ಇಲ್ಲ ಅಂತಂದರೆ ಅದಕ್ಕೂ ಕೂಡ ಈ ಒಂದು DIABETES ಕಾರಣ ಇರ್ಬೋದು. ಅಂಥವ್ರು ಕೂಡ ಸೊ ಬ್ಲಡ್ ಶುಗರನ್ನು ಚೆಕ್ ಮಾಡಿಸ್ಕೋಬೋದು. ಯಾವುದೇ ಲಕ್ಷಣಗಳಿಲ್ಲ, ನಮ್ಮ ಅಪ್ಪಂಗಿದೆ, ನಮ್ಮ ಅಮ್ಮಂಗಿದೆ, ನನ್ನ ಫ್ರೆಂಡಿಗಿದೆ, ನನಗೆ ಏಜ್ ಆಗಿದೆ ಅಂತ ಹೇಳ್ಬಿಟ್ಟು ಅನಾವಶ್ಯಕವಾಗಿ ಯಾವುದೇ ಕಾರಣಕ್ಕೂ ಚೆಕ್ ಮಾಡಿಸ್ಕೋಬೇಡಿ. ಯಾವುದೇ ಒಂದು ಲಕ್ಷಣಗಳಿಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಚೆಕ್ ಮಾಡಿಸ್ಕೋಬೇಡಿ. ನಿಮಗೆ ಯಾವುದೇ ಒಂದು ಲಕ್ಷಣಗಳಿಲ್ಲ ಆದರೂ ಕೂಡ ನೀವು ಚೆಕ್ ಮಾಡಿಸಿದಾಗ ಜಾಸ್ತಿ ಬಂತು, ಮುನ್ನೂರು ಬಂತು, ನಾನ್ನೂರು ಬಂತು ಅಂತ ಅಂದರೂ ಕೂಡ ಅದು ಕೂಡ ನಿಮ್ಮ ದೇಹಕ್ಕೆ ನಾರ್ಮಲೇ. ಅದು ಅದು ನಾರ್ಮಲ್ ಆಗಿರೋದಕ್ಕೆ ನಿಮ್ಮ ದೇಹ ಸುಮ್ಮನಿದೆ. ಅದನ್ನು ಯಾವಾಗ ದೇಹ ಎಕ್ಸಸ್ ಜಾಸ್ತಿ ಅಂತ ಕನ್ಸಿಡರ್ ಮಾಡುತ್ತೋ ಅಂಥ ಟೈಮ್ನಲ್ಲಿ ನಮ್ಮ ದೇಹದಲ್ಲಿ ಲಕ್ಷಣಗಳು ಕಾಣಿಸ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗುತ್ತೆ. ಚೆಕ್ ಏನೋ ಅನಿರೀಕ್ಷಿತವಾಗಿ ಹೋಗಿ ಚೆಕ್ ಮಾಡಿಸ್ಬಿಟ್ಟಿದ್ದೀರಾ, ಯಾವುದೇ ಲಕ್ಷಣಗಳಿಲ್ಲ, BLOOD ಶುಗರ್ ಲೆವೆಲ್ ಮುನ್ನೂರಲ್ಲಿ ಬಂದಿದೆ, ನಾನ್ನೂರು ಬಂದಿದೆ, ಯಾವುದೇ ಕಾರಣಕ್ಕೂ ಟ್ರೀಟ್ಮೆಂಟನ್ನು ಸ್ಟಾರ್ಟ್ ಮಾಡಬೇಡಿ, ಯಾವುದೇ ಒಂದು ಮೆಡಿಸಿನ್ಸನ್ನು ತೊಗೋಬೇಡಿ. ನ್ಯಾಚುರಲ್ ಆಗಿ, ಯಾಕಂದ್ರೆ ಬಾಡಿ ಅಕ್ಸೆಪ್ಟ್ ಮಾಡಿದೆ ಅದನ್ನು, ಬಟ್ ಅದನ್ನು ನ್ಯಾಚುರಲ್ ಆಗಿ ಕಡಿಮೆ ಮಾಡ್ಕೊಳ್ತಕ್ಕಂಥ ಒಂದು ಕೆಲಸ ಮಾಡಿ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.